ಎರಡು ವೃತ್ತಗಳು ಅಸಮ ತ್ರಿಜ್ಯವನ್ನು ಹೊಂದಿರುವಾಗ ನೇರ ಸಾಮಾನ್ಯ ಸ್ಪರ್ಶಕಗಳನ್ನು ರಚಿಸುವುದು. ಪ್ರಶ್ನೆ ಈ ರೀತಿ ಇದೆ. ಕೇಂದ್ರಗಳ ಅಂತರವು 8 ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ಎರಡು ವೃತ್ತಗಳಿಗೆ ಒಂದು ನೇರ ಸಾಮಾನ್ಯ ಸ್ಪರ್ಶಕವನ್ನು ರಚಿಸಿ. ಇಲ್ಲಿ ಮೊದಲು ಕೇಂದ್ರಗಳ ಅಂತರ 8 ಸೆಂಟಿಮೀಟರ್ ಇದೆ, ಅದನ್ನು AB ಅಂತ ತಗೋಣ. ಕೇಂದ್ರಗಳ ಅಂತರ 8 ಸೆಂಟಿಮೀಟರ್, ಅದನ್ನ A ಒಂದು ಕೇಂದ್ರ, B ಒಂದು ಕೇಂದ್ರ, ಇವುಗಳ ಅಂತರ 8 ಸೆಂಟಿಮೀಟರ್ ಇದೆ. ಒಂದು ತ್ರಿಜ್ಯ, ಮೊದಲನೇ ತ್ರಿಜ್ಯವನ್ನ ತ್ರಿಜ್ಯ, ಮೊದಲನೇ ವೃತ್ತದ ತ್ರಿಜ್ಯ, ದೊಡ್ಡ ವೃತ್ತದ ತ್ರಿಜ್ಯವನ್ನ R ಅಂತ ತಗೋಣ, 5 ಸೆಂಟಿಮೀಟರ್ ಇದೆ. ಅದೇ ರೀತಿ ಚಿಕ್ಕ ವೃತ್ತದ ತ್ರಿಜ್ಯ ಚಿಕ್ಕ R ಅಂತ ತಗೋಣ, ಅದೇ ಸೆಂಟಿಮೀಟರ್ ಇದೆ, 3 ಸೆಂಟಿಮೀಟರ್. ಇದು ಎಳೆಯುವಂಥದ್ದು C1 ವೃತ್ತ, ಈ ಚಿಕ್ಕ ತ್ರಿಜ್ಯಕ್ಕೆ ಎಳೆಯುವಂಥದ್ದು C2 ವೃತ್ತ. ಇಲ್ಲಿ ಮೂರು ವೃತ್ತಗಳನ್ನು ಎಳಿಬೇಕಾಗುತ್ತೆ. ಇನ್ನು ಮೂರನೇ ವೃತ್ತ C3 ವೃತ್ತವಂತ ಹೇಳ್ತೀವಿ. ಗಮನಿಸಿ, ನೇರ ಸಾಮಾನ್ಯ ಸ್ಪರ್ಶಕದಲ್ಲಿ ಎರಡು ತ್ರಿಜ್ಯಗಳನ್ನು ಒಂದು ತ್ರಿಜ್ಯದಿಂದ ಇನ್ನೊಂದು ತ್ರಿಜ್ಯವನ್ನು ಕಳಿತೀವಿ. ಇದು C3 ವೃತ್ತ ಏನಾಗುತ್ತಪ್ಪ ಅಂದರೆ C3 ತ್ರಿಜ್ಯ is equal to R minus R, ದೊಡ್ಡ ಆರಿಂದ ಚಿಕ್ಕ ಆರ್ನ ಕಳೀತಾ ಇದ್ದೀವಿ. 5 ಮೈನಸ್ 3, 5ರಲ್ಲಿ 3 ಅಂದರೆ 2 ಸೆಂಟಿಮೀಟರ್ ನಮಗೆ ಬರುತ್ತೆ. ಇಷ್ಟು ಮಾಹಿತಿಯನ್ನು ನಾವು ತಿಳ್ಕೊಬೇಕಾಗುತ್ತೆ. ನೋಡಿ, ಕೇಂದ್ರಗಳ ಅಂತರ 8 ಸೆಂಟಿಮೀಟ್ರು, ಎ ಒಂದು ಕೇಂದ್ರ, ಬಿ ಒಂದು ಕೇಂದ್ರ, ಇವುಗಳ ಅಂತರ 8 ಸೆಂಟಿಮೀಟರ್ ಬರುತ್ತೆ. ದೊಡ್ಡ ವೃತ್ತದ ತ್ರಿಜ್ಯ 5 ಸೆಂಟಿಮೀಟರ್, ಇದನ್ನು ಆರ್ ಅಂತ ಕರಿತೀವಿ. ಚಿಕ್ಕ ವೃತ್ತದ ತ್ರಿಜ್ಯ ಆರ್ 3 ಸೆಂಟಿಮೀಟರ್ ಅಂತ ಹೇಳ್ತಾ ಇದ್ದೀವಿ. ಮತ್ತು ಇನ್ನೊಂದು C3 ವೃತ್ತವನ್ನು ಹೇಳ್ತೀನಿ, ಅದರ ತ್ರಿಜ್ಯ ಏನಾಗಿರುತ್ತಪ್ಪ ಅಂದರೆ ದೊಡ್ಡ ವೃತ್ತದ ತ್ರಿಜ್ಯದಿಂದ ಚಿಕ್ಕ ವೃತ್ತದ ತ್ರಿಜ್ಯವನ್ನು ಕಳೀತಾ ಇದ್ದೀವಿ, ಕಳೆದಾಗ 2 ಸೆಂಟಿಮೀಟರ್ ಬರುತ್ತೆ. ಈಗ ರಚನೆಯನ್ನ ಮಾಡೋಣ. ಇಷ್ಟು ಮಾಹಿತಿಯನ್ನು ಗಮನದಲ್ಲಿಟ್ಕೋಬೇಕಾಗುತ್ತೆ. ಮೊದಲು ಕೇಂದ್ರ AB 8 ಸೆಂಟಿಮೀಟರನ್ನು ರಚಿಸ್ಕೊಳ್ಳೋಣ. ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಹಾಳೆಯ ಮೇಲೆ ಇಟ್ಟು 0ರಿಂದ 8 ಸೆಂಟಿಮೀಟರ್ ರಚನೆ ಮಾಡ್ಕೊಂಡಿದ್ದೀವಿ. ಒಂದು ಬಿಂದುವಿಗೆ ಎ ಅಂತ ಹೇಳಿ ಕೊಟ್ಟಿದ್ದೀವಿ ಹೆಸರನ್ನ, ಇನ್ನೊಂದು ಬಿಂದುವಿಗೆ ಬಿ ಅಂತ ಹೆಸರು ಕೊಟ್ಟಿದ್ದೀವಿ. ಎ ಬಿ ಎಷ್ಟು ಸೆಂಟಿಮೀಟರ್ ಇದೆ? 8 ಸೆಂಟಿಮೀಟರ್ ಇದೆ. ಈಗ ಎರಡನೇದು ತ್ರಿಜ್ಯ ಆರ್ C1 ವೃತ್ತವನ್ನು ರಚಿಸಬೇಕು. ಅದೆಷ್ಟು ಸೆಂಟಿಮೀಟರ್ ಬರುತ್ತೆ? 5 ಸೆಂಟಿಮೀಟರ್ ಬರುತ್ತೆ. ಅದನ್ನು ರಚಿಸೋಣ. ರಚಿಸಬೇಕಾದ್ರೆ ಕೈವಾರ ಬೇಕು ಮತ್ತು ಅಳತೆ ಪಟ್ಟಿ ಬೇಕು. 0ಯಲ್ಲಿ ಒಂದು ಕೈವಾರ ತುದಿ ಇದೆ, ಇನ್ನೊಂದು ಪಕ್ಕದಲ್ಲಿದೆ. ಎಷ್ಟು ಸೆಂಟಿಮೀಟರ್? 5 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. 5 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಿದ್ದೆ. ಈಗ ಕೈವಾರದ ತುದಿಯನ್ನು ಎ ಬಿಂದುವಿನಲ್ಲಿಟ್ಟು ವೃತ್ತವನ್ನು ರಚಿಸೋಣ. ವೃತ್ತ ರಚನೆ ಆಯಿತು. ಈಗ ಈ ವೃತ್ತಕ್ಕೆ C1 ವೃತ್ತ ಅಂತ ನಾವು ಹೇಳ್ತಾ ಇದ್ದೀನಿ. ಇನ್ನು C2 ವೃತ್ತ ರಚಿಸಬೇಕು. C2 ಎಷ್ಟಿದೆ? 3 ಸೆಂಟಿಮೀಟರ್. ಅದನ್ನು ಬಿ ಬಿಂದುವಿನಲ್ಲಿ ರಚಿಸೋಣ. ಅದಕ್ಕೆ ಮಾಮೂಲಿ ಕೈವಾರ, ಅಳತೆ ಪಟ್ಟಿ 3 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳಿ. 3 ಸೆಂಟಿಮೀಟರ್ ಅಳತೆ ಮಾಡಾಯಿತು. ಕೈವಾರದ ತುದಿಯನ್ನು ಬಿ ಬಿಂದು ಮೇಲಿಟ್ಟು ವೃತ್ತ ರಚಿಸ್ತಾ ಇದ್ದೀನಿ. ವೃತ್ತ ರಚನೆಯಾಗಿದೆ. ಈ ವೃತ್ತವನ್ನು C2 ವೃತ್ತ ಅಂತ ಕರೆದಿದ್ದೇವೆ. ಇನ್ನು ಮೂರನೇ ವೃತ್ತ ಬೇಕು ನಮಗೆ. ಮೂರನೇ ವೃತ್ತ ಎಷ್ಟು ಅಂತ ನೋಡೋಣ. ಮೂರನೇ ವೃತ್ತ C3 ವೃತ್ತ 2 ಸೆಂಟಿಮೀಟರ್. ಈ 2 ಸೆಂಟಿಮೀಟರ್ ವೃತ್ತವನ್ನು ಯಾವ ವೃತ್ತ ಕೇಳ್ತೀವಿ? ಇಲ್ಲಿ ಗಮನಿಸಬೇಕಾದ ಒಂದು ಮಾಹಿತಿ ಇದೆ. ಈ ಚಿಕ್ಕ ವೃತ್ತ C3 ವೃತ್ತವನ್ನು ಯಾವುದು ದೊಡ್ಡ ವೃತ್ತ ಬಂದಿರುತ್ತೋ, ಅಂದರೆ ದೊಡ್ಡ ವೃತ್ತ C1 ವೃತ್ತ ಆಗಿದೆ ಇಲ್ಲಿ, ಹಾಗಾಗಿ ಆ ವೃತ್ತ ಆ ಕೇಂದ್ರಕ್ಕೆ ಆ ವೃತ್ತವನ್ನು ಎಳಿಬೇಕು. ಎಳೆಯೋಣ. 2 ಸೆಂಟಿಮೀಟರ್ ಕೈವಾರ, ಅಳತೆ ಪಟ್ಟಿ.
0 ಇದೆ, 2 ಸೆಂಟಿಮೀಟರ್ ಅಳತೆ ಮಾಡ್ಕೊಳ್ಳೋಣ. 2 ಸೆಂಟಿಮೀಟರ್ ಅಳತೆ ಮಾಡ್ಕೊಂಡಾಯ್ತು. ಕೈವಾರವನ್ನು ತೆಗೆದುಕೊಂಡು ಎ ಬಿಂದುವಿನಲ್ಲಿಟ್ಟು ವೃತ್ತವನ್ನು ರಚಿಸಿದ್ದೇವೆ. ಈ ವೃತ್ತವನ್ನು C3 ವೃತ್ತ ಅಂತ ಕರೆದಿದ್ದೇವೆ. ನೆಕ್ಸ್ಟ್ ನಮಗೆ ಮುಂದಿನ ಹಂತ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಇವಾಗ ಮೊದಲು ಕೊಟ್ಟಂತ ಇಲ್ಲಿ ಮಾಹಿತಿ ಪ್ರಕಾರ ವೃತ್ತಗಳನ್ನು ಮತ್ತು ಕೇಂದ್ರಗಳ ಅಂತರವನ್ನು ರಚಿಸಾಯಿತು. ಮುಂದಿನ ಹಂತ ಎ ಬಿಯ ಮಧ್ಯ ಬಿಂದುವನ್ನು ಗುರುತಿಸ್ಬೇಕು ನಾವು. ಇದಕ್ಕೆ ಕೈವಾರವನ್ನು ತೆಗೆದುಕೊಂಡು ಲಂಬಾರ್ಧಕಗಳನ್ನು ರಚಿಸಬೇಕು. ಮೊದಲು ಎ ಬಿಂದುವಿನಲ್ಲಿಟ್ಟು ಅರ್ಧಕ್ಕಿಂತ ಹೆಚ್ಚಿರಲಿ, ಇದು ಅರ್ಧ ಅಂತ ತಿಳ್ಕೊಂಡು ಅರ್ಧಕ್ಕಿಂತ ಸ್ವಲ್ಪ ಹೆಚ್ಚಿದ್ದು ಇದನ್ನು ಮೇಲ್ಭಾಗದಲ್ಲಿ ಒಂದು ಕಂಸವನ್ನು ಎಳೆಯೋಣ. ಅದೇ ರೀತಿ ಕೆಳಭಾಗದಲ್ಲೂ ಸಹ ಒಂದು ಕಂಸವನ್ನು ಎಳೆಯೋಣ. ಇವಾಗ ಎ ಬಿಂದುವಿನಿಂದ ಮೇಲ್ಭಾಗ ಮತ್ತು ಕೆಳಭಾಗದಲ್ಲಿ ಕಂಸಗಳನ್ನು ಎಳೆದಿದ್ದೇವೆ. ಅದೇ ಅಳತೆಯನ್ನು ಬದಲಾವಣೆ ಮಾಡದ ಹಾಗೆ ಬಿ ಬಿಂದುವಿನಲ್ಲಿಟ್ಟು ಕಂಸಗಳನ್ನು ಕತ್ತರಿಸೋಣ. ಮೊದಲನೇ ಕಂಸ ಕತ್ತರಿಸಿದ್ದೇವೆ. ಕೆಳಭಾಗದಲ್ಲಿ ಬಂದು ಕೆಳಗಿನ ಒಂದು ಕಂಸವನ್ನು ಕತ್ತರಿಸೋಣ. ಕತ್ತರಿಸಿದ್ದು ಆಯಿತು. ಈ ಕಂಸಗಳಿಗೆ ಅಂದರೆ ಲಂಬಾರ್ಧಗಳಿಗೆ ಹೆಸರನ್ನು ಕೊಡೋಣ. ಪಿ ಕ್ಯೂ ಅಂತ ಹೇಳಿ ಹೆಸರನ್ನು ಕೊಟ್ಟಿದ್ದೇವೆ. ಈ ಪಿ ಕ್ಯೂ ಬಿಂದುವನ್ನು ಸೇರಿಸೋಣ ಅಳತೆ ಪಟ್ಟಿಯ ಸಹಾಯದಿಂದ. ರೇಖೆಯನ್ನು ಸೇರಿಸಿದ್ದೇವೆ. ಇಲ್ಲಿ ಒಂದು ಬಿಂದು ಉಂಟಾಯ್ತಾ ಇದೆ, ಅಂದರೆ ಎ ಬಿಯನ್ನು ಪಿ ಕ್ಯೂ ಛೇದಿಸಿದೆ. ಆ ಛೇದನದ ಒಂದು ಬಿಂದು ಇಲ್ಲಿ ಉಂಟಾಯ್ತಾ ಇದೆ, ಇದನ್ನ ಎಂ ಅಂತ ಹೇಳ್ತಾ ಇದ್ದೀವಿ. ಈಗ ಕೈವಾರವನ್ನು ತೆಗೆದುಕೊಂಡು MA ಅಥವಾ MBಗೆ ಅಳತೆಯನ್ನು ಮಾಡ್ಕೊಳ್ಳೋಣ. ಕೈವಾರ ಎಂ ಬಿಂದುವಿನಲ್ಲಿಟ್ಟು ಬಿಗೆ ಅಳತೆ ಮಾಡ್ಕೊಳ್ಳೋಣ. ಇದು ಸರಿಯಾಗಿದೆ ಅಳತೆ ಅಂತ ಪರೀಕ್ಷೆ ಮಾಡೋದಕ್ಕೆ ಬಿ ಬಿಂದು ಸರಿಯಾಗಿದೆ. ಈಗ ಅರ್ಧ ವೃತ್ತವನ್ನು ರಚಿಸೋಣ. ಅವ್ರು ಕೇಳಿರುವಂಥದ್ದು ಒಂದು ನೇರ ಸ್ಪರ್ಶಕ, ಹಂಗಾಗಿ ಮೇಲ್ಭಾಗದಲ್ಲಿ ನಾನು ಅರ್ಧ ವೃತ್ತವನ್ನು ರಚಿಸ್ತಾ ಇದ್ದೇನೆ. ಅರ್ಧ ವೃತ್ತ ರಚನೆಯಾಗಿದೆ. ಇಲ್ಲಿ C3 ವೃತ್ತವನ್ನು ಅರ್ಧ ವೃತ್ತ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಈ ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಈ ಬಿಂದುವಿಗೆ ಒಂದು ಹೆಸರನ್ನು ಕೊಡೋಣ, ಆರ್ ಅಂತ ಹೆಸರು ಕೊಟ್ಟಿದ್ದೇವೆ. ಎ ಇಂದ ಆರ್ ಮೂಲಕ C1 ಪರಿಧಿಗೆ ಒಂದು ರೇಖೆಯನ್ನು ಎಳೆಯೋಣ. ಈಗ ಆರ್ ಮೂಲಕ ಹೋಗುವ ರೀತಿ ಎ ಬಿಂದುವಿನಿಂದ C1 ಪರಿಧಿಗೆ ರೇಖೆಯನ್ನು ರಚಿಸ್ತಾ ಇದ್ದೀವಿ. ರೇಖೆ ರಚನೆಯಾಗಿದೆ. ಈಗ ಇಲ್ಲಿ ಒಂದು ಪರಿಧಿಯ ಮೇಲೆ ಒಂದು ಬಿಂದು ಉಂಟಾಗ್ತಾ ಇದೆ. ಇದಕ್ಕೆ ಕೆ ಅಂತ ಹೆಸರು ಕೊಟ್ಟಿದ್ದೇನೆ. ಇಲ್ಲಿ ಗಮನಿಸಬೇಕು, ಬಿ ಇಂದ ಆರ್ ನ ಸೇರಿಸಬೇಕಾಗುತ್ತೆ. ಇವಾಗ ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಬಿ ಇಂದ ಆರ್ ನ ಸೇರಿಸೋಣ. ಬಿ ಮತ್ತು ಆರ್ ಅನ್ನ ಸೇರಿಸ್ತಾ ಇದ್ದೀನಿ. ಇವಾಗ ಬಿ ಆರ್ ಸೇರಿದೆ. ಈಗ ನಾವು RB ಅಥವಾ BRಗೆ ಲಂಬವಾಗಿ ಒಂದು ರೇಖೆಯನ್ನು ಎಳಿಬೇಕು. ಅದಕ್ಕೆ ನಾವು ಕೋನಮಾಪಕ ಅಥವಾ ತ್ರಿಕೋನ ಮಾಪಕವನ್ನು ಬಳಸಿ ಲಂಬವನ್ನು ಎಳೆಯೋಣ. ನಾನು ತ್ರಿಕೋನ ಮಾಪಕವನ್ನು ಬಳಸ್ತಾ ಇದ್ದೇನೆ.
ಈ ರೀತಿಯಾಗಿ ತ್ರಿಕೋನ ಮಾಪಕವನ್ನು ಇಟ್ಟು ಬಿ ಬಿಂದುವಿನಿಂದ ಎಳೆಯೋಣ. ಎಳೆದಿದ್ದೆ ಇಲ್ಲಿ ಒಂದು ಬಿಂದು ಉಂಟಾಗ್ತಾ ಇದೆ, ಇದಕ್ಕೆ ನಾವು ಎಲ್ ಅಂತ ಹೆಸರೋಣ. ಈಗ ಕಡೆಯದಾಗಿ KL ಬಿಂದುಗಳನ್ನು ಸೇರಿಸೋಣ ಅಳತೆಪಟ್ಟಿಯ ಸಹಾಯದಿಂದ. KL ಅನ್ನು ಸೇರಿಸ್ತಾ ಇದ್ದೀನಿ. KL ರೇಖೆಯು C1 ಮತ್ತು C2 ವೃತ್ತಗಳಿಗೆ ಎಳೆದಂತಹ ನೇರ ಸಾಮಾನ್ಯ ಸ್ಪರ್ಶಕಗಳು. ನಾವಿಲ್ಲಿ ಪ್ರಶ್ನೆಯನ್ನ ಸ್ವಲ್ಪ ಬದಲಾವಣೆ ಮಾಡೋಣ. ಪ್ರಶ್ನೆ ಈ ರೀತಿ ಕೊಟ್ಟಾಗ ಕೇಂದ್ರಗಳ ಅಂತರ 8 ಸೆಂಟಿಮೀಟರ್ ಇರುವಂತೆ ತ್ರಿಜ್ಯಗಳು 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ಎರಡು ವೃತ್ತಗಳಿಗೆ 1 ಅಂತ ಇದೆ. ಇದನ್ನು ನಾವು ಎರಡು ನೇರ ಸಾಮಾನ್ಯ ಸ್ಪರ್ಶಕಗಳನ್ನು ರಚಿಸಿರಿ ಅಂತ ಇದೆ. ತುಂಬ ಸರಳವಾಗಿರುತ್ತೆ, ಇಲ್ಲೇನಿಲ್ಲ. ನಾವು ಇಲ್ಲಿ ಅರ್ಧ ವೃತ್ತ ಎಳೆದಿದ್ದೀವಲ್ಲ, ಅಲ್ಲಿ ಪೂರ್ಣ ವೃತ್ತವನ್ನು ರಚನೆ ಮಾಡಬೇಕಾಗುತ್ತೆ. ಎಂ ಬಿಂದುವಿನಲ್ಲಿಟ್ಟು ಕೈವಾರವನ್ನು ಬಿಗೆ ಅಳತೆ ಮಾಡ್ಕೋತಾ ಇದ್ದೀನಿ. ಅಳತೆ ಮಾಡ್ಕೊಂಡಿದ್ದೀವಿ. ಈಗ ಕೆಳಭಾಗದಲ್ಲಿ ಅರ್ಧ ವೃತ್ತವನ್ನು ರಚಿಸೋಣ. ಅರ್ಧ ವೃತ್ತವನ್ನು ರಚಿಸಿದ್ದೇವೆ. ಈ ವೃತ್ತವು ಅಂದರೆ ಅರ್ಧ ವೃತ್ತ ಎಳೆದಂಥ ಎಂ ಬಿಂದುವಿನಿಂದ AB ಮೂಲಕ ಎಳೆದಂಥ ಅರ್ಧ ವೃತ್ತವು C3 ವೃತ್ತವನ್ನು ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಈ ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಈ ಬಿಂದುವಿಗೆ ಒಂದು ಹೆಸರನ್ನು ಕೊಡೋಣ, ಇ ಅಂತ ಹೆಸರನ್ನು ಕೊಟ್ಟಿದ್ದೇವೆ. ಇ ಅಂತ ಹೇಳಿ ಹೆಸರನ್ನು ಕೊಟ್ಟು ಈಗ ಎ ಬಿಂದುವಿನಿಂದ ಇ ಮೂಲಕ C1 ವೃತ್ತ ಪರಿಧಿ ಸೇರುವಂತೆ ಒಂದು ರೇಖೆಯನ್ನು ಎಳೆಯೋಣ. ಸ್ಕೇಲ್ನ ಸಹಾಯದಿಂದ ರೇಖೆಯನ್ನು ಎಳೆದಿದ್ದೇವೆ. ಇದಕ್ಕೊಂದು ಹೆಸರನ್ನು ಕೊಡೋಣ, ಎಕ್ಸ್ ಅಂತ ಹೆಸರನ್ನು ಕೊಟ್ಟಿದ್ದೇವೆ. ನಂತರ BE ಯನ್ನ ಸೇರಿಸೋಣ ಸ್ಕೇಲ್ನ ಸಹಾಯದಿಂದ. BE ಯನ್ನ ಸೇರಿಸಿದ್ದೇವೆ. ಮೊದಲು ಹೇಳಿದ ಹಾಗೆ BEಗೆ ಲಂಬವಾಗಿ ಬಿಯ ಬಿಂದುವಿನ ಮೂಲಕ ಎಳೆಯುವಂಥ ಒಂದು ಲಂಬವನ್ನು ರಚಿಸಬೇಕು. ಅದಕ್ಕೆ ಎರಡನ್ನ ಹೇಳಿದೆ. ಒಂದು ತ್ರಿಕೋನ ಮಾಪಕದ ಮೂಲಕ ನಾವು ಎಳಿಬೋದು. ಮೊದಲು ನಾವು ತ್ರಿಕೋನ ಮಾಪಕದ ಮೂಲಕ ಯಾವ ರೀತಿ ಎಳೆಯೋದು ಅಂತ ನಾನು ತೋರಿಸಿದ್ದೇನೆ. ಈಗ ಕೋನ ಮಾಪಕದಲ್ಲಿ ಯಾವ ರೀತಿ ಎಳೆಯೋದು ಬಿಗೆ ಲಂಬವನ್ನು ಅಂತ ನೋಡೋಣ. ಕೋನಮಾಪಕ ತಿರುಗಿಸೋಣ, ಕೆಳಭಾಗಕ್ಕೆ ಬರೋ ರೀತಿ ತಿರುಗಿಸುತ್ತೆ.
ಕೋನಮಾಪಕದ ರೇಖೆಗೆ ಸರಿಯಾಗಿ ಬರೋ ರೀತಿ ಈ ಬಿಯನ್ನು ಸೇರಿಸೋಣ. ಸೇರಿದೆ. ಕೋನಮಾಪಕದ ಮಧ್ಯ ಬಿಂದು ಬಿಯ ಮೇಲಿರಲಿ. ಈಗ 90 ಡಿಗ್ರಿಯಲ್ಲಿ ಬರುತ್ತೆ, ಅಲ್ಲಿ ಗುರುತಿಸೋಣ. ಇಲ್ಲಿ ಬರ್ತಾ ಇದೆ, ಬಿಂದುವನ್ನು ಗುರುತಿಸೋಣ. ಬಿಂದುವನ್ನು ಗುರುತಿಸಿದ್ದೇವೆ. ಬಿ ಮತ್ತು ಈ ಬಿಂದುಗೆ ನೇರವಾಗಿ ಒಂದು ರೇಖೆಯನ್ನು ಎಳೆಯೋಣ. ಅದು ಪರಿಧಿಗೆ ಕೊನೆಯಾಗಬೇಕು. ಆ ರೀತಿ ಅಳತೆಪಟ್ಟಿಯ ಸಹಾಯದಿಂದ ರೇಖೆಯನ್ನು ಎಳೆಯೋಣ. ರೇಖೆಯನ್ನು ಎಳೆದಿದ್ದೇವೆ. ಈ ಬಿಂದುವಿಗೆ ವೈ ಅಂತ ಹೆಸರನ್ನು ಕೊಡೋಣ. ಸ್ಕೇಲ್ನ ಸಹಾಯದಿಂದ XY ಅನ್ನು ಸೇರಿಸೋಣ. XY ಅನ್ನು ಸೇರಿಸಿದ್ದೇವೆ. ಈಗ ಇಲ್ಲಿ ನೋಡಿ, KL ಮತ್ತು XY ಈ ಎರಡು ರೇಖೆಗಳು, KL ಮತ್ತು XY ಈ ಎರಡು ರೇಖೆಗಳು C1 ಮತ್ತು C2, ಇದು C2, ಇದು C1 ವೃತ್ತಗಳಿಗೆ ಎಳೆದಂತಹ ಎರಡು ನೇರ ಸಾಮಾನ್ಯ ಸ್ಪರ್ಶಕಗಳಾಗಿವೆ. ಈ ರೀತಿ ಅಂತ ಪ್ರಶ್ನೆ ಕೊಟ್ಟಾಗ ಈ ರೀತಿ ರಚನೆಯನ್ನು ನಾವು ಮಾಡಿದ್ದೇವೆ.